ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶಿಶಿರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿನ್ ಆಬಾಹು ಪುರುಷಾಕರಂ ಶಂಖಚಕ್ರಾಸಿಧಾರಿಣೀಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲೀಂ. ಭರತ ಖಂಡಕ್ಕೆ, ಭರತ ಭೂಮಿಗೆ ಯೋಗವನ್ನು ಪರಿಚಯಿಸಿ ಧ್ಯಾನದ ಮೂಲಕ, ಯೋಗದ ಮೂಲಕ ಜನಗಳಲ್ಲಿ ಆರೋಗ್ಯವನ್ನು ಕಾಪಾಡಿದಂತಹ ಮಹಾಮುನಿ ಪತಂಜಲಿ ಮಹಾಮುನಿಗಳಿಗೆ ಸ್ಮರಿಸುತ್ತಾ, ಅವರ ಆಶೀರ್ವಾದ ಬೇಡುತ್ತಾ, ಅವರಿಗೆ ನಮಸ್ಕರಿಸುತ್ತಾ, ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಯಾಂತ್ರಿಕ ಜೀವನದಲ್ಲಿ ನಮ್ಮ ಬದುಕು ಅತ್ಯಂತ ದುಸ್ತರವಾಗಿದೆ. ಒತ್ತಡದ ಜೀವನದಿಂದ ನಮ್ಮ ಬದುಕಿನಲ್ಲಿ ಯೋಗ ಅನ್ನುವಂಥದ್ದು ಅತ್ಯಮೂಲ್ಯವಾಗಿದೆ. ಹಾಗಾಗಿ ನಾನಿವತ್ತು ಯೋಗ ಮಂತ್ರವನ್ನು ಜಪಿಸುತ್ತಾ, ಈ ಯೋಗದ ಬಗ್ಗೆ ಒಂದೆರಡು ಮಾತಾಡ್ತಾ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಯೋಗವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶಿಶಿರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿನ್ ಆಬಾಹು ಪುರುಷಾಕರಂ ಶಂಖಚಕ್ರಾಸಿಧಾರಿಣೀಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲೀಂ. ಈ ಮಂತ್ರದ ಒಂದು ಅರ್ಥ ಇಷ್ಟೇ ಸ್ನೇಹಿತರೆ, ಯೋಗದಿಂದ ಮನಸ್ಸಿನ ಚಂಚಲತೆಯನ್ನು ನಾವು ದೂರ ಮಾಡಿಕೊಳ್ಳಬಹುದು. ಅಚ್ಚುಕಟ್ಟಾಗಿ ಅಂದರೆ ಸ್ಪಷ್ಟತೆಯಿಂದ ಮಾತನಾಡಬಹುದು ಯೋಗ ಸಾಧನೆಯಿಂದ. ವ್ಯಾಕರಣಶಾಸ್ತ್ರದ ಮೂಲಕ ಮಾತನಾಡುವಂತಹ ಕಲೆಯನ್ನು ನಾವು ಕರಗತ ಮಾಡಿಕೊಂಡ್ರೆ ನಮ್ಮ ದೇಹದ ದೋಷಗಳನ್ನು ವೈದ್ಯಶಾಸ್ತ್ರದ ಮೂಲಕ ನಿವಾರಿಸ್ಕೊಳ್ಬಹುದು. ನಮ್ಮ ಮನಸ್ಸಿನ ಅಂದರೆ ಅಂತರಂಗದ ದೋಷಗಳನ್ನು ಯೋಗ ದರ್ಶನದಿಂದ ದೂರ ಮಾಡಿಕೊಂಡ್ರೆ ಸಂಭಾಷಣೆ ಹಾಗೂ ಬರಹ ದೋಷಗಳನ್ನು ವ್ಯಾಕರಣ ಮಹಾಭಾಷದ ಮೂಲಕ ನಾವು ಶುದ್ಧಿಪಡಿಸ್ಕೊಳ್ಬಹುದು. ಹಾಗೆಯೇ ಶರೀರದ ದೋಷಗಳನ್ನು ವೈದ್ಯಶಾಸ್ತ್ರದ ಮೂಲಕ ದೂರಗೊಳಿಸಿದಂತಹ ಮುನಿಶ್ರೇಷ್ಠರಾದ ಪತಂಜಲಿಯವರಿಗೆ ನಾನು ಕೈ ಮುಗಿದು ನಮಿಸುತ್ತೇನೆ ಅನ್ನುವುದು ಈ ಒಂದು ಶ್ಲೋಕದ ಒಂದು ಅರ್ಥವಾಗಿದೆ. ಹಾಗಾಗಿ ಯೋಗ ಮಾಡುವುದರಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಬರುವಂತಹ ಅನೇಕ ಕಾಯಿಲೆಗಳನ್ನು ನಾವು ಯೋಗದ ಮೂಲಕ ದೂರ ಮಾಡಿಕೊಳ್ಳಬಹುದು. ಯೋಗಾಭ್ಯಾಸದಲ್ಲಿ ತೊಡಗುವಂತಹ ಪ್ರತಿಯೊಬ್ಬರೂ ಕೂಡ ಈ ಶ್ಲೋಕ ಉಚ್ಚಾರಣೆಯೊಂದಿಗೆ ವಾಕ್ಶುದ್ಧಿಯನ್ನು ಪಡೆದುಕೊಳ್ಳುತ್ತಾರೆ. ಯೋಗಶಾಸ್ತ್ರದ ಪಿತಾಮಹ ಪತಂಜಲಿ ಮಹಾಮುನಿಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನನ್ನ ಕೆಲವೊಂದು ಯೋಗದ ಬಗ್ಗೆ ಮಾತುಗಳನ್ನು ಆಡ್ತೀನಿ. ಯೋಗದ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಹಿಂದೂ ಶಾಸ್ತ್ರದಲ್ಲಿ, ಹಿಂದೂ ತತ್ವಶಾಸ್ತ್ರದಲ್ಲಿ ಪ್ರಸ್ತಾಪವಾಗುವ ಯೋಗದ ಪ್ರಮುಖ ಶಾಖೆಗಳೆಂದರೆ ರಾಜಯೋಗ, ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ ಮತ್ತು ಹಠಯೋಗ. ಪತಂಜಲಿಯು ಯೋಗ ಸೂತ್ರಗಳಲ್ಲಿ ಪ್ರಸ್ತಾಪವಾಗಿರುವ ಹಾಗೂ ಹಿಂದೂ ತತ್ವಶಾಸ್ತ್ರದ ಸಂದರ್ಭದಲ್ಲಿ ಸರಳವಾಗಿ ಯೋಗ ಎಂದೆನಿಸಿಕೊಳ್ಳುವ ರಾಜಯೋಗವು ಸಾಂಖ್ಯ ಸಂಪ್ರದಾಯಕ್ಕೆ ಸೇರಿದ್ದು, ಅನೇಕ ಇತರ ಹಿಂದೂ ಗ್ರಂಥಗಳು, ಉಪನಿಷತ್ತುಗಳು, ಭಗವದ್ಗೀತೆ, ಹಠಯೋಗ ಪ್ರದೀಪಿಕಾ, ಶಿವಸಂಹಿತೆ ಮತ್ತು ಅನೇಕ ತಂತ್ರಗಳು ಸೇರಿದಂತೆ ಯೋಗದ ವಿವಿಧ ಮಗ್ಗುಲುಗಳನ್ನು ಚರ್ಚಿಸುತ್ತವೆ. ಕಾಯಿಸಿದ ಚಿನ್ನ ಒಡವೆಯಾಗುತ್ತೆ, ಬಡಿದ ತಾಮ್ರ ತಂತಿಯಾಗುತ್ತೆ, ಕೆತ್ತಿದ ಕಲ್ಲು ಮೂರ್ತಿಯಾಗುತ್ತೆ. ಹಾಗೆಯೇ ಕಷ್ಟಗಳು ಹೆಚ್ಚಾದಾಗ ಜೀವನದ ಮೌಲ್ಯವೂ ಸಹ ಹೆಚ್ಚಾಗುತ್ತದೆ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಭಾರತದ ಯೋಗ ಗುರುಗಳು ಅಂತೇಳಿ ಹತ್ತು ಜನರನ್ನು ನಾವು ಗುರುತಿಸಿದ್ದೇವೆ. ಅವರುಗಳೆಂದರೆ ತಿರುಮಲೈ ಕೃಷ್ಣಮಾಚಾರ್ಯ, ಸ್ವಾಮಿ ಶಿವಾನಂದ ಸರಸ್ವತಿ, ಮಹರ್ಷಿ ಮಹೇಶ್ ಯೋಗಿ, ಸ್ವಾಮಿ ರಮಾ, B K S Iyengar, Swami Kaivalyananda, Krishna Pattabhi Jois, Jaggi Vasudev, Paramahamsa Yogananda, Dhirendra ಬ್ರಹ್ಮಚಾರಿಗಳು. ಇವರನ್ನು ಹತ್ತು ಜನ ಯೋಗ ಗುರುಗಳು, ಭಾರತದ ಯೋಗ ಗುರುಗಳು ಅಂತ ಹೇಳಿ ಗುರುತಿಸಿದ್ದೀವಿ. ಆದರೆ ಇನ್ನೊಬ್ಬರನ್ನ ನಾವು ಮರ್ತಿದ್ದೀವಿ, ಅವರೇ ಮಲ್ಲಾಡಿಹಳ್ಳಿಯ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು. ತಿರುಕ ಅಂತ ಹೇಳಿ ಕಾವ್ಯನಾಮದಿಂದ ಪ್ರಸಿದ್ಧರಾಗಿ ಅಲ್ಲಿ ಮಠವನ್ನು ಕಟ್ಟಿ ಅಲ್ಲಿ ಒಂದು ಯೋಗ ಮಂದಿರವನ್ನು ಸಹ ಸ್ಥಾಪಿಸಿದ್ದಾರೆ. ಇದು ಒಂದು ತುಂಬ ಸಂತೋಷದ ವಿಷಯ. ಅಂದರೆ ಅವರ ಹತ್ರ, ರಾಘವೇಂದ್ರ ಸ್ವಾಮೀಜಿಗಳ ಹತ್ರ ಯೋಗ ಕಲಿತಂಥವರು ಡಾಕ್ಟರ್ ರಾಜ್ಕುಮಾರ್, ಜಗ್ಗಿ ವಾಸುದೇವ್, ಜೊತೆಗೆ ನನ್ನ ಅಣ್ಣ ಕಾಳಿದಾಸ್. ನನ್ನ ಅಣ್ಣ ಕಾಳಿದಾಸ ಸಹ ರಾಘವೇಂದ್ರ ಸ್ವಾಮಿಗಳಲ್ಲೇ ಸಹ ಯೋಗವನ್ನು ಕಲ್ತಿದ್ದು, ರಾಜ್ಕುಮಾರ್ ಸಹ ಯೋಗವನ್ನು ಅವ್ರ ಹತ್ರನೇ ಕಲ್ತಿದ್ದು, ಜಗ್ಗಿ ವಾಸುದೇವ ಅವರು ಸಹ ಯೋಗವನ್ನು ಇವಾಗ ಏನು ಗುರು ಅಂತ ಹೇಳ್ಕೊತಿದಾರಲ್ಲ ಅವರು ಸಹ ರಾಘವೇಂದ್ರ ಸ್ವಾಮಿಗಳ ಹತ್ರನೇ ಕಲ್ತಿದ್ದು. ಮಲ್ಲಾಡಿಹಳ್ಳಿನಲ್ಲಿ ರಾಜ್ಕುಮಾರ್ ಅವರೇ ಒಂದು ಯೋಗ ಮಂದಿರವನ್ನು ರಾಘವೇಂದ್ರ ಸ್ವಾಮೀಜಿಗಳಿಗೆ ಕಟ್ಸ್ಕೊಟ್ಟಿದ್ರು. ಇದು ಒಂದು ಸಂತೋಷದ ವಿಷಯ. ರಾಜ್ಕುಮಾರ್ ಸಹ ಕೊನೆಯವರೆಗೂ, ತಮ್ಮ ಜೀವಿತದ ಕೊನೆಯವರೆಗೂ ಅವರು ತುಂಬು ಆಯಸ್ಸನ್ನೇ ಪಡ್ಕೊಂಡು ತೀರೋಗಿದ್ದು. ಅವರು ಇಚ್ಛಾಮರಣಿಯಾದರು. ತಮಗೆ ಇಷ್ಟ ಬಂದಿದ್ದ ದಿನ ಸಾಯಬೇಕು ಅಂದ್ಕೊಂಡಿದ್ರು, ಅದೇ ಥರ ಮಾಡಿದ್ರು. ಅದು ಯೋಗದಿಂದನೇ ಸಾಧನೆ ಆಗಿದ್ದು. ಇವತ್ತು ಏನು ಯೋಗಗುರು, ವಿಶ್ವಗುರು ಅಂತ ಹೇಳಿ ಜಗ್ಗಿ ವಾಸುದೇವ ಅವರು ಹೆಸರು ಪಡೆದಿದ್ದಾರೆ, ಅವರು ಸಹ ರಾಘವೇಂದ್ರ ಸ್ವಾಮಿಗಳ ಹತ್ರನೇ ಯೋಗ ಕಲಿತು ಅವರು ಪ್ರಸಿದ್ಧಿ ಪಡೆದಿದ್ದು. ಈಗ ನನ್ನ ಅಣ್ಣ ಸಹ ಕೇವಲ ಒಂದು ಚಿಕ್ಕ ಬಾಲಕ ಇದ್ದ ನನ್ನ ಅಣ್ಣ ಅವರ ಹತ್ರ ಯೋಗ ಕಲಿಯಕ್ಕೆ ಹೋದಾಗ, ರಾಘವೇಂದ್ರ ಸ್ವಾಮಿಗಳ ಹತ್ರ ಯೋಗ ಕಲಿತಾಗ ನನ್ನ ಅಣ್ಣ ಚಿಕ್ಕ ಹುಡುಗ, ಹೈಸ್ಕೂಲ್ ಹುಡುಗ, ಅದನ್ನು ಕಲ್ತಿದ್ದು ಇವತ್ತಿಗೂ ಸಹ ಅವನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾನೆ. ಆ ಯೋಗ ಅನ್ನುವುದು ರಾಘವೇಂದ್ರ ಸ್ವಾಮೀಜಿಗಳ ಕೊಟ್ಟ ವರ ಅವನಿಗೆ. ಆ ಯೋಗ ಇವತ್ತಿಗೂ ಅವನಿಗೆ ಜೀವ ಜೀವನ ಎಲ್ಲವನ್ನ ಕೊಟ್ಟಿದೆ. ಅವನು ಇವತ್ತಿಗೂ ಸಹ ಯೋಗದ ಮೂಲಕ ಅನೇಕ ಕೆಲವು ಕೈ ಕಾಲು ಸ್ಟ್ರಕ್ ಆಗಿದ್ದಂತಹ ಪೇಷಂಟ್ಗಳಿಗೆ ಅವನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ. ಯೋಗದ ಮೂಲಕ ಅವನು ಆ ಆ್ಯಕ್ಟಿವಿಟೀಸ್ನ ಬೆಳೆಸ್ತಾ ಇದ್ದಾನೆ ಅವರಿಗೆ. ಇವನಿಗೆ ಅನೇಕ ಪೇಷಂಟ್ಗಳು ಬರ್ತಾರೆ ಇವನ ಹತ್ರಕ್ಕೆ. ಅವನು ತನ್ನ ಯೋಗದ ಮೂಲಕ, ಈ ಅನೇಕ ಚಟುವಟಿಕೆಗಳ ಮೂಲಕ, ಯಾವುದೇ ಹೊಟ್ಟೆಗೆ ಮೆಡಿಸನ್ ಕೊಡೋಲ್ಲ, ಯೋಗದ ಚ ಧ್ಯಾನದ ಚಟುವಟಿಕೆಗಳ ಮೂಲಕ ಆ ಪೇಷಂಟ್ಗಳನ್ನು ಅವನು ಮತ್ತೆ ಮೊದಲ ರೀತಿ ಮಾಡಿಸ್ತಾ ಇದ್ದೇನೆ ಅಂತ ಹೇಳ್ಕೊಳ್ಳೋಕ್ಕೆ, ಇವನು ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋಕ್ಕೂ ಸಹ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಇವನು ರಾಘವೇಂದ್ರ ಸ್ವಾಮೀಜಿಗಳ ಒಬ್ಬ ಶಿಷ್ಯ ಅಂತ ಹೇಳ್ಕೊಳ್ಳೋಕ್ಕೂ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಅವರನ್ನು ನೋಡುವಾಗ ಇವರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಈಗ ಅವರಿಲ್ಲ, ಆದರೂ ಸಹ ಅವರು ಕಲಿತ ಕಲಿಸಿದ ವಿದ್ಯೆ ಅವನಿಗೆ ಇವತ್ತು ಜೀವ ಜೀವನ ಮತ್ತು ಹೆಸರನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ಸ್ನೇಹಿತರೆ, ನೀವು ಸಹ ಯೋಗವನ್ನು ಬೆಳೆಸ್ಕೊಳ್ಳಿ, ನಾವೆಲ್ಲರೂ ಬೆಳೆಸ್ಕೊಳ್ಳೋಣ. ಯೋಗ ಧ್ಯಾನವನ್ನು ಬೆಳೆಸ್ಕೊಂಡು ನಾವು ಆಸ್ಪತ್ರೆಗೆ ಹಾಕುವ ದುಡ್ಡನ್ನು ಉಳಿಸೋಣ.
ಉತ್ತಮವಾದ ಆರೋಗ್ಯವನ್ನು ಪಡೆಯೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಯೋಗ ದಿನದ ಶುಭಾಶಯಗಳನ್ನು ಹೇಳ್ತಾ, ಆ ದೇವರು, ಆ ಯೋಗ ಗುರು ಪತಂಜಲಿಯವರ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನೀವೆಲ್ಲರೂ ಸಹ ಯೋಗವನ್ನು ಮಾಡಿ ಆರೋಗ್ಯವಂತ ಆಯಸ್ಸುವಂತರಾಗಿ ಅಂತ ಹೇಳಿ ಪ್ರಾರ್ಥಿಸ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. Thank you so much.